ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಡೆದ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಗದ್ದಲಗಳಿಂದ ನಡೆದು ಮೊಟಕುಗೊಂಡಿದೆ.
ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಗೌನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಾಮಾನ್ಯ ಸಭೆಗೆ ಕಮಿಟಿಯ ಉಪಾಧ್ಯಕ್ಷರು, ಸದಸ್ಯರು ಮತ್ತು ಅಧಿಕಾರಿಗಳು ಹಾಜರಾಗದ ಕಾರಣ ಸಭೆಯಲ್ಲಿ ಗದ್ದಲ ಉಂಟಾಗಿ ಸಭೆಯನ್ನು ರದ್ದು ಮಾಡಲಾಯಿತು. ಈ ವೇಳೆ ಷೇರು ಷೇರುದಾರರು ಮಾತನಾಡಿ, ಸಾಮಾನ್ಯ ಸಭೆಯನ್ನು ನಡೆಸಲು ಕಮಿಟಿ ಎಲ್ಲ ಸದಸ್ಯರುಗಳಿಗೆ ಹಾಗೂ ಷೇರುದಾರರಿಗೆ ಏಳು ದಿನಗಳ ಮುಂಚಿತವಾಗಿ ಕರಪತ್ರ ಹಂಚಿಕೆ ಮಾಡಿ ಸಭೆಯನ್ನು ನಡೆಸಬೇಕಾಗಿರುತ್ತದೆ. ಆದರೆ ಇಲ್ಲಿನ ಹಾಲು ಡೈರಿ ಸಿಬ್ಬಂದಿ ಹಾಗೂ ಅಧ್ಯಕ್ಷರು ಯಾರ ಗಮನಕ್ಕೆ ತಿಳಿಸದೆ ಹತ್ತು ಜನ ಊರಿನ ಜನರನ್ನು ಕರೆಸಿಕೊಂಡು ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಸಭೆಗೆ ಕಮಿಟಿಯಲ್ಲಿನ ಮೂರು ಜನ ಸದಸ್ಯರು ಮಾತ್ರ ಹಾಜರಾಗಿದ್ದು, ಉಳಿದ ಎಲ್ಲ ಸದಸ್ಯರು ಗೈರು ಹಾಜರಾಗಿರುತ್ತಾರೆ. ಎಲ್ಲ ನಿರ್ದೇಶಕರ ಗಮನಕ್ಕೆ ತಾರದೆ ಇವರು ಸಭೆಯನ್ನು ಗೌಪ್ಯವಾಗಿ ನಡೆಸಲು ಸಿದ್ಧರಾಗಿರುತ್ತಾರೆ. ನಾವು ಇದನ್ನು ಪ್ರಶ್ನಿಸಿದ್ದಕ್ಕೆ ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಹೊರಟು ಹೋದರು ಎಂದು ತಮ್ಮ ನೋವನ್ನು ವ್ಯಕ್ತಪಡಿಸಿದರು. ಷೇರುದಾರರು ಇದರ ಬಗ್ಗೆ ಪ್ರಶ್ನಿಸಿದರೆ ನಮ್ಮ ಕಮಿಟಿ ನಮ್ಮಿಷ್ಟ, ನೀವು ಯಾರು ಕೇಳಕ್ಕೆ ಎಂಬ ಉಡಾಫೆ ಉತ್ತರ ನೀಡುತ್ತಾರೆ ಎಂದರು. ಇನ್ನು ಸ್ಥಳದಲ್ಲೇ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಗಂಗಿರೆಡ್ಡಿ ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
డైరెక్టర్ వినపడతారు దీంట్లోనే మేము నాకేం కోర్టు చేయాలి.
ಆನಂದ, ಬೇರೆಯವ್ರಿಗೆ ಇದ್ ಮಾಡ್ಬೇಡ, ಬೇರೆಯವ್ರಿಗೆ ಅವೆಲ್ಲ ಇದ್ ಮಾಡ್ಬೇಡ.
తప్పు తప్పేనా? కాదు, నేనే మత్తలేను మాట్లాడతాను కదా. కాదు, తప్పు తప్పు ఏమో అది మీరు చేయండి దానికి ఒప్పుకుంటే రైటు, లేకుంటే రైట్ లేదా? తప్పు చేయండి అని బుట్ల కొట్టండి, ఎలా కొట్టలేదు మీరు? నేను తప్పు చేయండి నేను కొట్టండి, తప్పు చేయండి అని ఏలా దానికి ఒక ఇది ఉంటుంది. నేను తప్పు చేయండి నేను అడగండి. ఏం పాలు వేయదను, ఏం కాపు వచ్చాదు కాదు. డైరెక్ట్ అయ్యండి, నువ్వు ఇరవై లీటర్ పాలు ఏడు వస్తా ఉండదు నీది. అది వేసేవాళ్ళకి తెలుస్తుంది ఖర్చు వాల్యూ ఏమి అనేది. ఇతను అర్థం చేసుకొని నువ్వు కాదు. జనరల్ బాడీ మీటింగ్ ఎట్లు పెట్టాలనేది సిస్టమ్ చేసుకుంది. ఫస్ట్ జనరల్ బాడీ మీటింగ్ పెట్టాలంటే ఏదో సూపర్వైజర్ అదా ఇదేదా ఎవరు వచ్చిండ్రే ఎవరు వచ్చిండ్రే మీకు ఇష్టం ప్రకారం డైరెక్ట్ కూకునేసి బుక్ లో సైన్ చేసుకునేసి అవుతుందేమే చెప్పనా? బుక్ సైన్ ಮಾಡ್ಕೊಂಡ್ರೆ ಆಗತ್ತೇನ್ರಿ? ನೀವೇ ಕೇಳ್ರಿ. ಅಲ್ಲ, ಜಿ ಬಿ ಎಸ್ ಮೀಟಿಂಗ್ ಕುತ್ಕೊಳ್ಳೋದು, ಬುಕ್ಕಲ್ಲಿ ರೆಗ್ಯುಲೇಷನ್ ಸೈನ್ ಮಾಡ್ಸ್ಕೊಂಡ್ಬಿಡೋದು ಫಸ್ಟೇ. ಡಿ ಎಂ ಬಂದಿಲ್ಲ, ಸೂಪರ್ವೈಸರ್ ಬರ್ಬೇಕಲ್ಲ, ಯಾಕೆ ಬರ್ಲಿಲ್ಲ?
ಏನಂದ? ಆ ಕಡೆ ಹೋಗು, ಹೋಗ, ಆ ಕಡೆ ಹೋಗು.
ಅಲ್ಲ, ಸೂಪರ್ವೈಸರ್ ಬರ್ಲಿಲ್ಲ ಅಲ್ಲ, ಯಾಕೆ ಬರ್ಲಿಲ್ಲ? ಸೂಪರ್ವೈಸರ್ ಬಂದಿಲ್ಲ, ಡಿ ಎಂ ಬಂದಿಲ್ಲ, ರೆಗ್ಯುಲೇಷನ್ ಬುಕ್ ಬರ್ದಿಲ್ಲ, ಪಾಂಪ್ಲೆಟ್ ಇಶ್ಯೂ ಮಾಡಿಲ್ಲ, ಯಾಕೆ ಮಾಡಿಲ್ಲ ಇವರೆಲ್ಲ? ಅಲ್ಲ, ಇವರೆಲ್ಲ ಯಾಕೆ ಮಾಡಿಲ್ಲ?
ರೆಗ್ಯುಲೇಷನ್ ಇವತ್ತು G B M meeting cancel ಆಗಿದೆ, ಅರ್ಥ ಆಯ್ತಾ? ನೆಕ್ಸ್ಟ್ ಇಯರ್ ಮಾಡಲಿ, ಇಲ್ಲ ಪೋಸ್ಟ್ ಪೇಡ್ ಟೈಮ್ ತಗೊಂಡು ಮಾಡಲಿ, ಇಲ್ಲ ನೆಕ್ಸ್ಟ್ ಇಯರ್ ಮಾಡಲಿ.
ಅಂತ ಗೌನಹಳ್ಳಿ ಗ್ರಾಮ, ಚಟ್ಟಳ್ಳಿ ಪಂಚಾಯಿತಿ, ಚಿಂತಾಮಣಿ ತಾಲೂಕು, ಅಂಬಾಜಿದುರ್ಗ ಹೋಬಳಿ. ಇವತ್ತು ಜನರಲ್ ಬಾಡಿ ಮೀಟಿಂಗ್ ಇತ್ತು ಗೌನಹಳ್ಳಿಯಲ್ಲಿ. ನಮ್ಗೆ ಯಾವುದೇ ಕಾರಣಕ್ಕೂ ಪಾಂಪ್ಲೆಟ್ ಇಶ್ಯೂ ಆಗಿಲ್ಲ. ಏಳು ದಿನ ಮುಂಚಿತವಾಗಿ ಪಾಂಪ್ಲೆಟ್ ಕೊಡಬೇಕಾಗಿತ್ತು, ಪಾಂಪ್ಲೆಟ್ ಕೊಟ್ಟಿಲ್ಲ. ಅದು ಫೀಡ್ ಕೊಡ್ತಾ ಇಲ್ಲ. ಕೇಳಿದ್ರೆ ಬರಲ್ಲ, ಅದು ಇದು ಅಂತಾರೆ, ಫೀಡ್ ಬರಲ್ಲ ಅಂತಾರೆ. ಮತ್ತು ಹಾಲು ವಾಪಸ್ ಕಳಿಸ್ತಾರೆ. ಹಾಲು ಬಿಲ್ ಸರಿಯಾಗಿ ಹಾಕಲ್ಲ, ಟೈಮ್ಗೆ ಹಾಕಲ್ಲ, ನಮಗೇನು ಗೊತ್ತಿಲ್ಲ, ಅದು ಇದು ಹೇಳ್ತಾರೆ. ಮತ್ತು ಜನಗಳಿಗೆ ಯಾರಿಗೂ ರೆಗ್ಯುಲೇಷನ್ ಬುಕ್ ಇಲ್ಲ, ಯಾರಿಗೂ ಕೊಟ್ಟೇ ಇಲ್ಲ. ಪಾಂಪ್ಲೆಟ್ ಸಹ ಚೇರ್ ಬೋರ್ಡ್ಗೆ ಯಾರಿಗೂ ಕೊಟ್ಟಿಲ್ಲ. ಕಮಿಟಿ ಮೆಂಬರ್ಗಳು ಕೂಡ ಬಂದಿಲ್ಲ, ಉಪಾಧ್ಯಕ್ಷರು ಬಂದಿಲ್ಲ. ಅವ್ರ ಗಮನಕ್ಕೆ ಕೊಟ್ಟಿದ್ದಾರೋ ಇಲ್ಲ ಗೊತ್ತಿಲ್ಲ. ಇದು ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಇಲ್ಲ ನಮಗೆ. ನಾವು ಹಾಲು ಹಾಕ್ತೀವಿ. ಇದರಿಂದ ಇವಾಗ ಜನರಲ್ ಬಾಡಿ ಮೀಟಿಂಗ್ ನಡೆದಿಲ್ಲ ಇಲ್ಲಿ. ನೆಕ್ಸ್ಟ್ ಡೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಟ್ಟ ಮೇಲೆ ಅವರು ನಡೆಸ್ತೀನಿ ಅಂತ ಹೇಳಿದ್ದಾರೆ. ಸರ್, ರೋಡ್ಗಳಿರುತ್ತೆ ಒಂದು ನೂರು ಇಪ್ಪತ್ತು ನೂರು ಮೂವತ್ತು ಇರುತ್ತೆ. ಅದೇ ಇಲ್ಲ ಅಂತಾರೆ. ಚೇರ್ದಾರಿಗೆ ನೋಟಿಸು ಕೊಡಲ್ಲ. ನಾವು ಕೇಳಿದ್ರೆ ನಾವು ಕೋ ಯಾವಾಗ ಬೇಕಾದ್ರೂ ಕೊಡ್ತೀವಿ ಅಂತಾರೆ, ಟೈಮ್ ಕೊಡಲ್ಲ. ನಿನ್ನೆ ಮೀ ಮೂ ಏಳು ದಿನ ಮುಂಚೆ ಕೊಡೋದಾದ್ರೆ ನಿನ್ನೆ ಪಾಂಪ್ಲೆಟ್ ಎತ್ಕೊಂಡ್ಬಂದು ಕೊಡ್ತಾರೆ. ಉಪಾಧ್ಯಕ್ಷ ಕೂಡ ಅದ್ರ ಗಮನ ಕೂಡ ಕೊಟ್ಟಿಲ್ಲ ಅವರು. ಪಾಪ ಅವರು ಬಂದಿಲ್ಲ ಇವತ್ತು. ಬೇಕು ಅಂತ ಇವರು ಮಾಡ್ತಾರೆ.
ಕ್ಕಾಗಿ ನಿಲ್ಲಿಸಲಾಯಿತು.
ಅದೇ general body G B M meeting compulsory ವರ್ಷಕ್ಕೊಂದ್ಸರಿ ಮಾಡಲೇಬೇಕು. ಅದಕ್ಕೆ ಸೂಪರ್ವೈಸರ್ ಬಂದಿಲ್ಲ, ಡಿ ಎಮ್ ಬಂದಿಲ್ಲ. ಇವರೇ ಕುತ್ಕೊಂಡು ಎಲ್ಲ ಬುಕ್ ಎತ್ಕೊಂಡು ಸೈನ್ಗಳು ಮಾಡ್ಕೊಂಡು ಇದು ಮಾಡ್ತಾಯಿದ್ದಾರೆ. ಗಂಗಮ್ಮನ ದೇವಸ್ಥಾನದಲ್ಲಿ ಇದು ಮಾಡ್ತಾರೆ.
ಡೈರಿ ಇಲ್ವಾ?
ಡೈರಿ ಇದ್ದಕ್ಕಿದೆ, ಡೈರಿ ಊರಲ್ಲಿ ಇದೆ, ಒಂದು ಮನೆ ತಗೊಂಡಿದ್ದಾರೆ. ಅಲ್ಲಿ ಇಕ್ತೀರಾ, ಪಬ್ಲಿಕಲ್ಲಿ ಇಕ್ತೀರಾ, ಇವರಿಗೆಲ್ಲ ಸೇಫ್ಟಿ ಅಂತ ಹೇಳ್ಬಿಟ್ಟು ಇಲ್ಲಿ ದೇವಸ್ಥಾನ ಊರಿಗಾಚೆ ಇಕ್ಕೊಂಡು ಜನರಲ್ ಬಾಡಿ ಮೀಟಿಂಗ್ ಮಾಡ್ತಾರೆ.
ಆಯಿತು.
ಎರಡೂವರೆ ವರ್ಷ ಆಯಿತು, ಎರಡು ವರ್ಷ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ.